ಗೌಡ್ರದ್ದು ಹಂಗಲ್ಲ. ಪ್ರೀತಮ್ ಗೌಡ್ರು ವಿಜಯೇಂದ್ರ ಬಣದ ಆಕ್ಟಿವ್ ಮೆಂಬರು, ಕಟ್ಟಾಳು. ಅವರು ನೇರ ನೇರ ವಾಗ್ದಾಳಿ ಮಾಡಿದ್ರು. ನಾಲ್ಕೈದು ವರ್ಷದ ಹಿಂದೆ ಬಿಜೆಪಿಗೆ ಬಂದಿದ್ದಾರೆ, ಅವರಿಗೆ ಚುನಾವಣಾ ಪ್ರಕ್ರಿಯೆ ಗೊತ್ತಿಲ್ಲ, ಜಿಲ್ಲಾಧ್ಯಕ್ಷರ ಆಯ್ಕೆ ಹೆಂಗಾಗುತ್ತೆ ಅಂತ ಕಾರ್ಯಕರ್ತರಿಗೆ ಗೊತ್ತಿದೆ. ತಾವು ಹೇಳಿದಂತೆ ಕೇಳಬೇಕು ಅನ್ನೋ ಮನಸ್ಥಿತಿಯಿಂದ ಹೊರಗೆ ಬನ್ನಿ. ಸುಧಾಕರ್ಗೆ ಐದು ವರ್ಷದಲ್ಲಿ ಮೂರು ಸಲ ಪಕ್ಷ ಬಿ ಫಾರ್ಮ್ ಕೊಟ್ಟಿದೆ, ನಾಲ್ಕು ವರ್ಷ ಅವರು ಮಂತ್ರಿಯಾಗಿದ್ದಾರೆ. ಪ್ರೀತಮ್ ಗೌಡರ ವಾಗ್ದಾಳಿ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದು ಜಿ ಪಿ ಎ ಸಿಸ್ಟಮ್ ಇಲ್ಲ. ಎಂ ಪಿ ಆದ ತಕ್ಷಣ ಇಡೀ ಜಿಲ್ಲೆ ಸುಧಾಕರ್ ಅವ್ರಿಗೆ ಬರ್ಕೊಡ್ಬೇಕು ಅನ್ನೋ ಸಿಸ್ಟಮ್ ಇಲ್ಲ. ಪ್ರೀತಮ್ ಗೌಡ ಹಾಸನ ಜಿಲ್ಲೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾನೆ ಅಂತ ಹೇಳಿ ಹೇಳಿದ್ರೆ ಇಡೀ ಜಿಲ್ಲೆ ರಾಜಕಾರಣ ಪ್ರೀತಮ್ ಗೌಡ ಹಿಡಿತದಲ್ಲಿರಬೇಕು ಅಂತ ಸರ್ವಾಧಿಕಾರಿ ಧೋರಣೆ ನಮ್ಮ ಪಕ್ಷದಲ್ಲಿ ನಡೆಯೋದಿಲ್ಲ, ನನ್ನೂ ಒಳಗೊಂಡಂತೆ. ಹಾಗಾಗಿ ಸುಧಾಕರ್ ಅವರು ಪಾರ್ಟಿ ಸಿಸ್ಟಮನ್ನು ಅರ್ಥ ಮಾಡ್ಕೋಬೇಕು. ಇದು ಕಾರ್ಪೊರೇಟ್ ಸಿಸ್ಟಮ್ ಅಲ್ಲ, ಇದು party system, cadre based party ಇದು. ಅವ್ರಿಗೆ ಮಾಹಿತಿ ಕೊರತೆ ಇದೆ ಮತ್ತು ಭಾಳ ಎಲ್ಲ ಗೊತ್ತಿದೆ ಅಂತೇಳಿ ಭಾವಿಸಿ ದೊಡ್ಡ ದೊಡ್ಡ ಮಾತನ್ನು ಆಡಬಾರ್ದು ಮಾಧ್ಯಮದ ಮುಂದೆ. ಅವರು ಕೇವಲ ಪಾರ್ಟಿಗೆ ಬಂದು ಐದು ವರ್ಷ ಆಗಿದೆ, ಅದ್ರಲ್ಲಿ ನಾಲ್ಕು ವರ್ಷ ಮಂತ್ರಿ ಮಾಡಿದ್ದಾರೆ ಪಕ್ಷ ಮತ್ತು ಹಿರಿಯರು. ಅದ್ರ ಜೊತೆಯಾಗಿ ಸೋತಂಥವ್ರನ್ನ ಎಂ ಪಿ ಕೊಟ್ಟಿದ್ದೆ. ನಾನು ಸೋತಿದ್ದೆ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದು ಇವತ್ತು ಶಾಸಕನಾಗಿ ಒಂದು ಬಾರಿ ಅವಕಾಶ ಕೊಟ್ಟಿತ್ತು. ಎರಡನೇ ಬಾರಿಗೆ ಜನ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಸಮಾಧಾನವಾಗಿದ್ದೆ. ಆದರೂ ಸೋತಂಥವ್ರಿಗೆ ಸಮಾಧಾನ ಇಲ್ಲದೆ ಎಂ ಪಿ ಟಿಕೆಟು ತಗೊಂಡು ಎಂ ಪಿ ಆಗಿ ವಿಜಯೇಂದ್ರ ಅವರು ಬಂದು ಪಕ್ಷ ಕಟ್ಟಲಿ ಅಂತೇಳಿ ಹೇಳಿ ಮಾತನಾಡೋದು ದುರಂಕಾರದ ಮಾತಿದೆಯಲ್ಲ, ಅದನ್ನು ನಿಲ್ಲಿಸಬೇಕು. ಯಡಿಯೂರಪ್ಪ ಸಾಹೇಬರು ನಮ್ಮ ನಾಯಕರು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿರೋ ಅಂಥವ್ರು, ಅವ್ರ ಬಗ್ಗೆ ಮಾತನಾಡಬೇಕಾದ್ರಾಗಲಿ, ವಿಜಯೇಂದ್ರ ಅವರು ಒಬ್ಬ ವ್ಯಕ್ತಿ ಅಲ್ಲ, ನಮ್ಮ ರಾಜ್ಯದ ಅಧ್ಯಕ್ಷರು. ಆ ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಟ್ಟು ಮಾತನಾಡೋ ಅಂಥದ್ದನ್ನು ಕಲಿಬೇಕು. ಅವರು ಅದು ಬಿಚ್ಚಿಡ್ತೀನಿ ಇದು ಬಿಚ್ಚಿಡ್ತೀನಿ ಅಂತೇಳಿ ಮಾತನಾಡೋದನ್ನು ಕಾರ್ಯಕರ್ತರು ಗಮನಿಸಿದ್ದಾರೆ. ಬೇರೆಯವ್ರನ್ನೇನು ಬಿಚ್ಚಿಡೋದು ಬೇಡ, ಇವ್ರದ್ದೇನಾದ್ರು ಬಿಚ್ಚಿದ್ರೆ ಅದನ್ನು ಮುಚ್ಕೊಬಿಟ್ರೆ ಸಾಕು, ಬೇರೆಯವ್ರ ಬಗ್ಗೆ ಯಾವುದನ್ನು ಬಿಚ್ಚಿಡೋದು ಬೇಡ. ಮತ್ತು ಏನು ಮಾತಿನ ಶೈಲಿ ಇದೆ ಅದನ್ನು ಮಿಸ್ಟರ್ ಸುಧಾಕರ್, ನೀವು ಡಾಕ್ಟರ್ ಸುಧಾಕರ್ ಆಗಿರ್ಬೋದು, ಗಂಭೀರವಾಗಿ ನಡ್ಕೊಂಡು ಪಕ್ಷದ ಚೌಕಟ್ಟಿನೊಳಗಿರಬೇಕು ಅಂತೇಳಿ ಹೇಳಿ ನಾನು ಕಾರ್ಯಕರ್ತರ ಪರವಾಗಿ ಮನವಿ ಮಾಡ್ತೀನಿ.
ಇದಕ್ಕಿಂತಲೂ ಖಾರವಾಗಿ ಡಾಕ್ಟರ್ ಸುಧಾಕರ್ ವಿರುದ್ಧ ಶಾಸಕ ಎಸ್ ಆರ್ ವಿಶ್ವನಾಥ್ ತಿರುಗಿ ಬಿದ್ದರು.
ಏಕವಚನದಲ್ಲೇ ಸುಧಾಕರ್ ಮತ್ತು ಇತರರು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಬಂದಿದ್ದರಿಂದಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರ ಬಂತು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ನೀವು ಬಾರದೆ ಹೋಗಿದ್ರೆ ವಿರೋಧ ಪಕ್ಷದಲ್ಲಿ ಇರ್ತಿದ್ವಿ, ಈಗ ನಾವು ಮೆಜಾರಿಟಿಗೆ ಬಂದ ಅಧಿಕಾರದಲ್ಲಿ ಇರ್ತಿದ್ವಿ. ಸುಧಾಕರ್ಗೆ ಎರಡೆರಡು ಪೋರ್ಟ್ಫೋಲಿಯೋ ಕೊಟ್ಟಿದ್ರು, ಸಚಿವರಾಗಿದ್ರು, ವಿಧಾನಸಭೆಯಲ್ಲಿ ಯಾಕೆ ಸೋತ್ರಿ? ಲೋಕಸಭಾ ಚುನಾವಣೆ ಸ್ಪರ್ಧೆಯ ಕೊನೆಯಲ್ಲಿ ನೀವು ಬಂದ್ರಿ, ಆವಾಗ ಲೋಕಸಭಾ ಟಿಕೆಟ್ ಸಿಗಲ್ಲ ಅಂತ ಏನೆಲ್ಲ ಹೇಳಿದ್ರಿ? ಕಾಂಗ್ರೆಸ್ ಜೊತೆಗೆ ಮಾತಾಡಿರ್ಲಿಲ್ವಾ ನೀವು? ನಾನು ಬೇಕಾದ್ರೆ ಆಣೆ ಪ್ರಮಾಣ ಮಾಡ್ತೀನಿ. ಸಚಿವರಾಗಿದ್ದಾಗ ದುರಹಂಕಾರಿಯಾಗಿರ್ಲಿಲ್ವಾ? ಜನರಿಗೆ ಸಿಗ್ತಿರ್ಲಿಲ್ಲ, ನಮ್ಮ ಶಾಸಕರ ಫೋನ್ ಸ್ವೀಕಾರ ಮಾಡ್ತಿರ್ಲಿಲ್ಲ, ಇತ್ಯಾದಿ ಇತ್ಯಾದಿ. ಏಕವಚನದ ವಾಗ್ದಾಳಿ ಎಸ್ ಆರ್ ವಿಶ್ವನಾಥರು ಕೇಳಿಸ್ಕೊ.
ನೀವು ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸೋತ್ರಿ. ನೀವು ನೀವೊಬ್ಬ ಪ್ರಭಾವಿ ಸಚಿವರಾಗಿದ್ರೆ, ಒಳ್ಳೆ ಕೆಲಸ ಮಾಡಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ನಿನ್ನ ಸ್ವಂತ ಕ್ಷೇತ್ರದ ಜನ ಯಾಕೆ ಸೋಲಿಸ್ತಾ ಇದ್ರು? ಅದಾದ್ಮೇಲೆ ನೀವು ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧೆಗೆ ಬಂದ್ರಿ, ಕೊನೆಯದಾಗಿ ಬಂದ್ರಿ. ಅಲ್ಲೇನು ನನ್ನ ಮಗಂದು ನಾನು ಹೆಸರು ಹೇಳಿದ್ದೆ ಹೊರತು ಅದು ಆಗ್ಲೇಬೇಕು ಅಂತ ಏನು ಇರ್ಲಿಲ್ಲ ನನಗೆ. ನಾನು ನಲವತ್ತು ವರ್ಷ ಈ ಸಂಘಟನೆಯಲ್ಲಿ ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು, ನನ್ಗೆ ಗೊತ್ತು ಸಿಸ್ಟಮ್ ಏನು ಅಂತೇಳಿ. ಇಲ್ಲಿ ಏನೇ ಆದ್ರೂ ಕೂಡ ಅಂತಿಮವಾಗಿ ವರಿಷ್ಠರು ಏನ್ ತೀರ್ಮಾನ ತಗೊಂತಾರೋ ಅದಕ್ಕೆ ನಾವು ಬದ್ಧವಾಗಿರ್ಬೇಕು. ತೀರ್ಮಾನ ತಗೊಂತೀನಿ ಅಂತೇಳಿ ಏನ್ ತೀರ್ಮಾನ ತಗೊಂತೀರಿ? ಪಾರ್ಟಿ ಬಿಟ್ಟು ಹೋಗ್ತೀರಾ? ನಿನ್ಗೆ ತಾಕತ್ತಿದ್ರೆ ರಿಸೈನ್ ಮಾಡಿ, ನಮ್ಮ ಪಾರ್ಟಿಯಲ್ಲಿ ನಿಲ್ಬೇಡ, ಬೇರೆ ಯಾವ ಪಾರ್ಟಿಯಲ್ಲಿ ನಿಂತ್ಕೊಂತೀಯ ನಿಂತ್ಕೋ. ಯಲಹಂಕದಲ್ಲಿ ಏನಾದ್ರೂ ನೀನ್ ಒಂದು ಓಟ್ ಲೀಡ್ ತಗೊಂಡ್ರೆ ನಿನ್ನ ಪ್ರಭಾವದಲ್ಲಿ ಹೇಳ್ದಲ್ಲ ನನ್ನ ಪ್ರಭಾವ ಅಂತೇಳಿ, ಯಲಹಂಕ ಕ್ಷೇತ್ರದ ಕಾರ್ಯಕರ್ತರ ಬಗ್ಗೆ ಆಗ್ಲಿ ನಮ್ಮ ಬಗ್ಗೆ ಆಗ್ಲಿ ನೀವು ಗೌರವ ಇಟ್ಟು ಮಾತಾಡಬೇಕು. ಪಣ ತೋಟ್ ಮಾಡಿದ್ ನಾನು ಪ್ರತಿ ಪಂಚಾಯತಿಗೂ ನೀನು ಇರ್ಲಿಲ್ಲ ಅಂದ್ರೂ ಕೂಡ ನಾನು ಕ್ಯಾನ್ವಾಸ್ ಮಾಡಿದ್ದೀನಿ. ಎಲ್ಲನ ಒಬ್ಬರು ಎಂ ಎಲ್ ಎ ಅವರು ವಿಶ್ವನಾಥ್ ಅವರು ವಿರುದ್ಧ ಮಾಡು ಅಂತ ಹೇಳೋರು ಅಂತ ಯಾರ ಕೈಲಿ ಹೇಳ್ಸು ನೀನು. ಅದ್ರ ಮಧ್ಯದಲ್ಲಿ ಬಂದು ನನ್ನ ಕ್ಷೇತ್ರದಲ್ಲಿ ಕೆಲವು ಮುಖಂಡರನ್ನೆಲ್ಲ ಎತ್ಕಟ್ಟುವಂತ ಕೆಲಸ ಮಾಡಿದೆ. ನಮ್ಮಲ್ಲಿ ಅವೆಲ್ಲ ನಡೆಯೋದೇ ಇಲ್ಲ. ಇಡೀ ಯಲಹಂಕ ಕ್ಷೇತ್ರದ ಕಾರ್ಯಕರ್ತರು ಒಗ್ಗಟ್ಟಾಗಿದ್ದೀವಿ. ರಾಜ್ಯಾಧ್ಯಕ್ಷರ ಬಗ್ಗೆ, ಸಂಘಟನೆ ಬಗ್ಗೆ, ವ್ಯವಸ್ಥೆ ಬಗ್ಗೆ ಏಕಪಕ್ಷೀಯವಾಗಿ ಎಲ್ರಿ ತಗೊಂತಾರೆ. ರಾಷ್ಟ್ರೀಯ ನಾಯಕರು ಇಲ್ವಾ ಅಲ್ಲಿ? ಪಕ್ಷ ಅಂದ್ರೆ ತಾಯಿ ಇದ್ದಂಗೆ ಸುಧಾಕರ್ ಅವರೇ. ಇಷ್ಟ ಇದ್ರೆ ಇರೋ, ಇವೆಲ್ಲ ಮಾತಾಡಕ್ ಹೋಗ್ಬೇಡ, ಡ್ಯಾಮೇಜ್ ಮಾಡಕ್ ಹೋಗ್ಬೇಡ. ನಿನ್ನಂತವ್ರು ಲಕ್ಷಾಂತರ ಜನ ನಮ್ಮ ಪಾರ್ಟಿಯಲ್ಲಿ ಅವ್ರೆ. ಈಗ ಅನೇಕ ಜನ ಪಾರ್ಟಿಗೆ ಹೊಸದಾಗಿ ಬಂದಿರೋರು ಪಕ್ಷದಲ್ಲಿ ಕೆಲಸ ಮಾಡ್ತಾ ಇಲ್ವಾ ಅದ್ಲ ಕಡೆಗೆ.
ಅವ್ರು ಹೇಳಿದ್ದೇನು, ನಾನು ನಾಲ್ಕು ವರ್ಷ ಮನೇಲಿ ಕುತ್ಕೊಳಕ್ಕಾಗಲ್ಲ, ಬೇಜಾರಾಗ್ಬಿಟ್ಟೈತೆ, ನಾಲ್ಕು ವರ್ಷ ಎಂ ಪಿ ಆಗ್ತೀನಿ ಅಂತ ಹೇಳಿದ್ ನೀವು. ನನ್ನ ಹತ್ರನೇ ಹೇಳಿದಿರಿ ನೀವು, ಕಾರ್ಯಕರ್ತರ ಹತ್ರ ಹೇಳಿದಿರಿ ನೀವು. ಅಂದ್ರೆ ನೀನ್ ನಾಲ್ಕು ವರ್ಷ ಎಂ ಪಿ ಆಗೋದಕ್ಕೆ ಕಾರ್ಯಕರ್ತರು ಇಷ್ಟು ಶ್ರಮ ಪಡ್ಬೇಕಾಗಿತ್ತಾ? ಅಂದ್ರೆ ಮನೇಲಿ ಕುತ್ಕೊಳಕ್ಕಾಗಲ್ಲ ಅಂದ್ರೆ ನೀನ್ ಪೂರ್ತಿ ಅಧಿಕಾರ ನಿಮ್ಗೆ ಬೇಕಾ? ನಾನು ನಲವತ್ತಾರು ವರ್ಷ ಇವತ್ತು ನಾನು ಮಂತ್ರಿ ಸ್ಥಾನ ಕೇಳಿಲ್ಲ, ನಾನು ಎಲ್ಲ ನಿಮ್ಗೆ ಬಿಟ್ಕೊಟ್ಟಿದೀನಿ. ಯಾಕಂದ್ರೆ ಪಕ್ಷಕ್ಕೆ ಬಂದಾಗ, ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಂತ ಎಲ್ಲ ನಾವ್ ಯಾರು ಕೇಳಲೇ ಇಲ್ಲ. ಬಂದವರಿಗೆ ಕೊಡಿ ಸರ್ ಅಧಿಕಾರ, ನಮ್ಗೆ ಬರೀ ಗ್ರಾಂಟ್ ಕೊಡ್ರಿ ಅಂತ ಕೇಳಿದವರು.
ಎಸ್ ಆರ್ ವಿಶ್ವನಾಥರ ವಾಗ್ದಾಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.